ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹಳಷ್ಟು ಕುತೂಹಲ ಇರುವಂತಹದ್ದು ನಗರಸಭೆಯ ಗದಗ ಬೆಟಗೇರಿ ನಗರಸಭೆಯ ಅಧ್ಯಕ್ಷ ಉಪ ಉಪಾಧ್ಯಕ್ಷ ಸ್ಥಾನದ ಮೀಸಲಾತಿ ಇವತ್ತು ಪ್ರಕಟ ಆಗಿದೆ. ಕರ್ನಾಟಕ ಸರ್ಕಾರ ಇವತ್ತು ಪ್ರಕಟ ಮಾಡಿದೆ. ಗೌರ್ಮೆಂಟ್ ಆಫ್ ಕರ್ನಾಟಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಟ್ಟು ಅರವತ್ತೊಂದು ನಗರಸಭೆಗಳಿಗೆ ಮೀಸಲಾತಿಯನ್ನು ಪ್ರಕಟ ಮಾಡಿದೆ. ಆ ಅರವತ್ತೊಂದು ನಗರಸಭೆಯಲ್ಲಿ ಗದಗ ಬೆಟಗೇರಿ ನಗರಸಭೆ ಕೂಡ ಒಂದು. ನಗರಸಭೆಯ ಅಧ್ಯಕ್ಷ ಸ್ಥಾನ ಜನರಲ್ ಇದೆ, ಸಾಮಾನ್ಯ ವರ್ಗಕ್ಕಿದೆ. ನಗರಸಭೆ ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕಿದೆ. ಇನ್ನು ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆಗಿದೆ. ಅಂದ್ರೆ ಈಗ ಹದಿನೆಂಟು ಜನನು ಪೈಪೋಟಿ ಮಾಡಬಹುದು. ಬಿಜೆಪಿ ಆಡಳಿತ ಇದೆ ಈಗ ಅಧ್ಯಕ್ಷ ಸ್ಥಾನಕ್ಕೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಮಹಿಳೆ ಇರೋದ್ರಿಂದ ಒಂಬತ್ತು ಜನ ಪೈಪೋಟಿ ಮಾಡಬಹುದು. ನಗರಸಭೆಯ ಅಧ್ಯಕ್ಷ ಸ್ಥಾನ ಜನರಲ್, ಉಪಾಧ್ಯಕ್ಷ ಸ್ಥಾನ ಜನರಲ್ ವುಮನ್. ಆ ರೀತಿ ಇವತ್ತು ಆದೇಶ ಆಗಿದೆ, ಮೀಸಲಾತಿ ಪ್ರಕಟಿಸಿದ್ದಾರೆ. ಗದಗ ಬೆಟಗೇರಿ ಅವಳಿ ನಗರದ ಮೂವತ್ತೈದು ವಾರ್ಡ್ಗಳಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚುನಾವ ಡಿಸೆಂಬರ್ ಚುನಾವಣೆ ನಡೀತು. ಹದಿನೆಂಟು ಸ್ಥಾನಗಳಲ್ಲಿ ಬಿಜೆಪಿ ಆಯ್ಕೆ ಆಯಿತು, ಹದಿನೇಳು ಸ್ಥಾನದಲ್ಲಿ ಕಾಂಗ್ರೆಸ್ ಆಯ್ಕೆಯಾಗಿದೆ. ಒಟ್ಟು ಮೂವತ್ತೈದು ಸದಸ್ಯರ ಸಂಖ್ಯಾಬಲ, ಅದರಲ್ಲಿ ಹದಿನೆಂಟು ಸದಸ್ಯರ ಸಂಖ್ಯಾಬಲ ಬಿಜೆಪಿ. ಹೀಗಾಗಿ ಆಡಳಿತ ಪಕ್ಷ ಬಿಜೆಪಿ ಇದೆ, ವಿರೋಧ ಪಕ್ಷ ಕಾಂಗ್ರೆಸ್ ಇದೆ. ಹದಿನೈದು ಈಗ ಮೊದಲನೇ ಅವಧಿಯಲ್ಲಿ ಮೂವತ್ತು ತಿಂಗಳ ಆಡಳಿತ ಮುಗೀತು. ಮೊದಲನೇ ಈ ಎರಡ್ ಸಾವಿರದ ಇಪ್ಪತ್ತೊಂದು ಇಂಚು ಈ ಅವಧಿಯ ಮೊದಲನೇ ಅವಧಿ ಮೂವತ್ತು ತಿಂಗಳ ಬಿಜೆಪಿ ಆಡಳಿತ ಮಾಡಿದೆ. ಉಷಾ ದಾಸರವರು ಅಧ್ಯಕ್ಷರಾಗಿದ್ದರು, ಸುನಂದ ಬಾಕಳೆಯವರು ಉಪಾಧ್ಯಕ್ಷರಾಗಿದ್ದರು. ಇನ್ನು ಉಳಿದ ಮೂವತ್ತು ತಿಂಗಳಿಗೆ ಈಗ ಮೀಸಲಾತಿ ಪ್ರಕಟ. ಈ ಮೀಸಲಾತಿಯಂತೆ ಒಂಬತ್ತು ಜನ ಇದ್ದಾರೆ ಆ ಬಿಜೆಪಿಯಲ್ಲಿ. ಒಂಬತ್ತು ಜನ ಹೆಣ್ಮಕ್ಳಿದ್ದಾರೆ, ಒಂಬತ್ತು ಜನ ಗಂಡ್ಮಕ್ಳಿದ್ದಾರೆ. ನವಗ್ರಹ, ಈ ಕಡೆ ನವಗ್ರಹ, ಆ ಕಡೆ ನವಗ್ರಹ, ಒಂಬತ್ತು ಜನ ಇದ್ದಾರೆ. ಈ ಒಂಬತ್ತು ಜನರು ಪೈಪೋಟಿ ನಡೆಸಿದ್ದಾರೆ. ಅದರಲ್ಲಿ ವಿನಾಯಕ ಮಾನ್ವಿ, ರಘು ಯಳವತ್ತಿ, ಅನಿಲ್ ಅಬ್ಬಿಗೇರಿ ಎರಡನೇ ಬಾರಿ ಆಯ್ಕೆಯಾಗಿದ್ದಾರೆ. ಮುತ್ತಣ್ಣ ಮುಷಿಗೇರಿ, ಚಂದ್ರು ತಡಸದ, ಮಾಧುಸ್ವಾಮಿ ಎರವಾಡೆ, ಮಹಾಂತೇಶ್ ನಲವಡಿ, ಪ್ರಕಾಶ್ ಅಂಗಡಿ, ನಾಗರಾಜ್ ತಳವಾರ್ ಮೊದಲನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಈ ಮೊದಲ ಮೂವತ್ತು ತಿಂಗಳ ಅವಧಿಯಲ್ಲಿ ರಘು ಯಳವತ್ತಿ ಸ್ಥಾ ಏನು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ರಾಗಿದ್ದಾರೆ. ವಿನಾಯಕ್ ಮಾನ್ವಿ ಆಡಳಿತ ಪಕ್ಷದ ನಾಯಕರಾಗಿದ್ದಾರೆ. ಇನ್ನು Mantesh Nalwadi high school committee chairman ರಾಗಿದ್ರು. ಈಗ ಪ್ರಕಾಶ್ ಅಂಗಡಿ ಹೈಸ್ಕೂಲ್ ಕಮಿಟಿ ಚೇರ್ಮನ್ ರಾಗಿದ್ರು. ಅನಿಲ್ ಅಬ್ಬಿಗೇರಿ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷ ಚೇರ್ಮನ್ ರಾಗಿದ್ದಾರೆ. ಒಟ್ಟು ಈ ಒಂಬತ್ತು ಜನನು ಪೈಪೋಟಿ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಅಂದ್ರೆ ಹದಿನೆಂಟು ಮಂದಿನೂ ಮಾಡಬಹುದು, ಜನರಲ್ ಇದೆ, ಅಲ್ಲಿ ಮಹಿಳೆನೂ ಪೈಪೋಟಿ ಮಾಡಬಹುದು, ಪುರುಷನೂ ಪೈಪೋಟಿ ಮಾಡಬಹುದು. ಆದ್ರೆ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆಗಿರೋದ್ರಿಂದ ಅಧ್ಯಕ್ಷ ಸ್ಥಾನ ಬಹುತೇಕ ಏನು ಏನು ಗಂಡ್ಮಕ್ಳಿಗೆ ಕೊಡ್ತಾರೆ, ಅಂದ್ರೆ ಪುರುಷರಿಗೆ ಕೊಡ್ತಾರೆ ಆ ಅವಕಾಶ. ಅದರಲ್ಲಿ ಒಂಬತ್ತು ಜನ ಒಂಬತ್ತು ಜನನು ಪೈಪೋಟಿ ನಡೆಸ್ತಾರೆ. ಈ ಅಧ್ಯಕ್ಷ ಸ್ಥಾನಕ್ಕೆ ಈಗ ಎಲ್ಲರ ಕಣ್ಣು, ಬಹಳಷ್ಟು ಪೈಪೋಟಿ. ಆದ್ರೆ ಇಲ್ಲಿ ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಹಾಲಿ ಸಂಸದರು ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ ಬಿಜೆಪಿಯಲ್ಲಿ, ಅವ್ರ ಲೀಡರ್ಶಿಪ್. ಸಿ ಸಿ ಪಾಟೀಲ್ರು ಮಾಜಿ ಸಚಿವರು, ಹಾಲಿ ಶಾಸಕರು, ಬಿಜೆಪಿ ನಾಯಕರು. ಇನ್ನು ವಿಧಾನ ಪರಿಷತ್ತಿನ ಸದಸ್ಯರು ಸಂಕನೂರ್ ಅವರಿದ್ದಾರೆ. ಇವರೆಲ್ಲರ ಒಂದು ವ್ಯವಸ್ಥೆಯಲ್ಲಿ ಆಮೇಲೆ ಅನಿಲ್ ಮೆಣಸಿನಕಾಯಿ ಬಿಜೆಪಿ ನಾಯಕರು, ರಾಜು ಕುರುಡಿಗೆ ಅವರು ಬಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು, ಮತ್ತೆ ಒಂದು ಕಮಿಟಿ ಇದೆ, ಅವರು ಏನು ನಿರ್ಣಯ ತಗೋತಾರೋ ಗೊತ್ತಿಲ್ಲ, ಯಾರಿಗೆ ಅವಕಾಶ ಕೊಡ್ತಾರೋ ಗೊತ್ತಿಲ್ಲ. ಇದರ ಜೊತೆಗೆ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು, ಪ್ರವಾಸೋದ್ಯಮ ಸಚಿವರು ಎಚ್ ಕೆ ಪಾಟೀಲ್ ಇದ್ದಾರೆ. ಕಾಂಗ್ರೆಸ್ಸಿನ ಹದಿನೇಳು ಜನ ಸದಸ್ಯರ ಒಂದೇ ಒಂದು ಮತ ಬೇಕು, ಅವರು ಕೂಡ ಪೈಪೋಟಿ ಮಾಡ್ತಾ ಇದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ. ಅವರು ಒಳಗಿಂದೊಳಗೆ ಈಗ ಸ್ಟಾರ್ಟ್ ಆಗಿದೆ. ಮೊನ್ನೆ ಮೊದಲನೇ ಹಂತದಲ್ಲೇ ಮಾಡಿದ್ರು, ಅವಾಗ ಬಹಳಷ್ಟು ಆರು ಜನ ಹೋಗ್ತಾರೆ, ನಾಲ್ಕು ಜನ ಹೋಗ್ತಾರೆ, ಮೂರು ಜನ ಹೋಗ್ತಾರೆ, ಏನೇನೋ ಸುದ್ದಿ. ಆದ್ರೆ ಈಗ ಹಂಗಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಇದ್ದಾರೆ. ಇಲ್ಲಿ ಹದಿನೇಳು ಜನ ಕಾಂಗ್ರೆಸ್ನವರು ಇದ್ದಾರೆ. ಯಾಕೆ ಇದನ್ನ ಹೇಳ್ತೀವಿ ಅಂದ್ರೆ ಎರಡ್ ಸಾವಿರದ ಹದಿಮೂರು ಅಂದ್ರೆ ಶಿವಣ್ಣ ಮುಳುಗುಂದವರು ಅಧ್ಯಕ್ಷ ಆಗಿದ್ದು ಹೆಂಗೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಬಿಜೆಪಿ ಇತ್ತು ಅವಾಗ ಮೆಜಾರಿಟಿ. ಆ ಸಂದರ್ಭದಲ್ಲಿ ಶಿವಣ್ಣ ಮುಳುಗುಂದವರು ವಿರೋಧ ಪಕ್ಷದ ನಾಯಕ ಅಂದ್ರೆ ವ್ಯವಸ್ಥೆ ಇತ್ತು, ಅವರು ಇದು ನಾಮಿನೇಷನ್ ಕೊಟ್ರು, ಅಧ್ಯಕ್ಷ ಸ್ಥಾನ ಚುನಾವಣೆ ನಡೆದಾಗ ಕೊಡುವಂತೆ ಕೊಟ್ರು. ಆರು ಜನ ಬಿಜೆಪಿ ಸದಸ್ಯರು ಕೈ ಎತ್ತಿ ಬಿಟ್ರು, ಅವ್ರು ಮೂವತ್ತು ತಿಂಗಳ ಅಧ್ಯಕ್ಷರಾಗ್ಬಿಟ್ರು. ಅವಾಗ ಬಿಜೆಪಿ ಹಿಂಗ್ ತಿಂದ ಮಂಗೆ ಆಗಿತ್ತು. ಈಗೂ ಕೂಡ ಆ ಒಂದು ತಂತ್ರಗಾರಿಕೆ ಬಳಸ್ತಾ ಇದ್ದಾರೆ ಕಾಂಗ್ರೆಸ್ಸಿಗರು. ಅದ್ರ ಜೊತೆಗೆ ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮೊನ್ನೆ ಮೀಟಿಂಗ್ ಆಯ್ತಲ್ಲ, ಶೂನ್ಯ ಸಂಪಾದನೆ ಶೂನ್ಯ ಸಾಧನೆ, ಮೂವತ್ತು ತಿಂಗಳ ಹೆಂಗ್ ಆಡಳಿತ ನಡೀತು, ಯಾರು ಆಡಳಿತ ನಡೆಸಿದ್ರು, ಅಧ್ಯಕ್ಷ ಯಾರು, ಆಕ್ಟಿವ್ ಅಧ್ಯಕ್ಷ ಯಾರು, ಏನೇನ್ ನಡೀತು ಮೂವತ್ತು ತಿಂಗಳ, ಅವಳಿ ನಗರಕ್ಕೆ ಏನ್ ಲಾಭ ಆಯ್ತು, ಏನು ಅಭಿವೃದ್ಧಿ ಆಯ್ತು, ಇವೆಲ್ಲ ಎಲ್ಲರಿಗೂ ಗೊತ್ತಾಗಿದೆ. ಮೊನ್ನೆ ಅಧಿಕಾರ ಮುಗಿದ ತಕ್ಷಣ ಎಲ್ಲರೂ ಹೇಳಿದ್ ಒಂದೇ, ಉಶ್ಯಪ್ಪ ಮೂವತ್ತು ತಿಂಗಳ ಮುಗೀತು, ಗೊತ್ತಾಯ್ತಲ್ಲ, ಉಶ್ಯಪ್ಪ ಯಪ್ಪ ಅಂತ. ಮೂವತ್ತು ತಿಂಗಳ ಅವಧಿ ಹೆಂಗಿತ್ತು ನಮ್ಮ ಅವಳಿ ಅವಳಿ ನಗರದ ಜನರಿಗೆ ಅಂದ್ರೆ, ಆ ನಗರಸಭೆ ಯಾಕಾರು ಯಾರು ಸ್ಥಾಪನೆ ಮಾಡಿದ್ರು ಅನ್ನೋಂಗ, ಯಾಕಾರು ಈ ಸ್ಥಳೀಯ ಸರ್ಕಾರ ಮಾಡಿದ್ರಂತೆ. ಯಾಕಂದ್ರೆ ಆಡಳಿತ ವಿಕೇಂದ್ರೀಕರಣ ಮಾಡಿದ್ರು, ಮನೆ ಬಾಗಿಲಿಗೆ ಆಡಳಿತ ಇರ್ಲಿ ಅಂತ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸರ್ಕಾರ. ಈ ಸ್ಥಳೀಯ ಸರ್ಕಾರ ಜನರಿಗೆ ಅನುಕೂಲ ಆಗಲಿ ಅಂದ್ರೆ ಅಲ್ಲಿ ಆಯ್ಕೆ ಆದವರಿಗೆ ಅನುಕೂಲ ಮಾಡ್ಕೊಳಕತ್ತಿದ್ರು. ಕೆಲವು ನಗರಸಭೆ ಸದಸ್ಯರು ಬಿಜೆಪಿ ಒಳಗನೆ ಏಜೆಂಟರಾಗಿದ್ದಾರೆ. ಉತ್ತಾರ ಫಾರ್ ನಂಬರ್ ತ್ರೀ ಅಭಿವೃದ್ಧಿ. ಇವೆಲ್ಲ ಎಂಥ ನಗರಸಭೆ ನಮ್ದು ಗೊತ್ತಾ? ರಾಚಪ್ಪ ಬೇವನ್ಮರದವರು ಅಧ್ಯಕ್ಷರಾಗಿದ್ದು, ಕಣಿವೆ ಕೋಟಪ್ಪನವರು ಅಧ್ಯಕ್ಷರಾಗಿದ್ದು, ಚಂಬಣ್ಣ ಅಂಗಡಿ ಅಂತೇಳಿ ಏಳು ಬಾರಿ ಅಧ್ಯಕ್ಷರಾಗಿದ್ದು, ಇನ್ನೂ ಬಹಳ ಹೆಸರಾಂತ ವ್ಯಕ್ತಿಗಳು ಅಧ್ಯಕ್ಷರಾಗಿದ್ದಾರೆ. ಪ್ರಾಮಾಣಿಕರು, ದಕ್ಷರು, ನಿಷ್ಠರು, ಆಡಳಿತದ ಒಂದು ಜನಪರ ಆಡಳಿತ ಕೊಟ್ಟವರು. ಇಂಥ ಒಂದು ನಗರಸಭೆಗೆ ನೂರಾರು ನೂರು ವರ್ಷದ ಇತಿಹಾಸ ಇದೆ ಆ ನಗರಸಭೆಗೆ. ಮೊನ್ನೆ ಅಧ್ಯಕ್ಷರಾಗಿದ್ದ ಐವತ್ತೊಂದನೇ ಅಧ್ಯಕ್ಷರು, ಈಗ ಎರಡನೇ ಐವತ್ತೆರಡನೇ ಅಧ್ಯಕ್ಷರು ಈಗ ಆಯ್ಕೆ ಆದ್ರೆ, ಇನ್ನು ಬಹುತೇಕ ಬಿಜೆಪಿಯಲ್ಲಿ ಹತ್ತತ್ತು ತಿಂಗಳು ಕೊಡಬೇಕು ಅಂತ ಮಾತಾಡ ಮಾತು ನಡೀತಾ ಇದೆ. ಮೂವತ್ತು ತಿಂಗಳ ಅವಧಿ, ಮೂರು ಜನಕ್ಕೆ ಪೈಪೋಟಿ ನಡೆದ್ರೆ ಹತ್ತತ್ತು ತಿಂಗಳು ಕೊಟ್ಬಿಡೋಣ. ಬಹುತೇಕ ವಿನಾಯಕ್ ಮಾನ್ವಿ, ರಘು ಯಳಬತ್ತಿ, ಅನಿಲ್ ಅಬ್ಬಿಗೇರಿ, ಪ್ರಕಾಶ್ ಅಂಗಡಿ, ಚಂದ್ರು ತಡಸದ್ ಇವರೆಲ್ಲ ಮೇಲ್ಪಂಕ್ತಿಗೆ ಬರೋರು. ಮಹಾಂತೇಶ್ ಅಂಗಡಿ, ಮಹಾಂತೇಶ್ ನಲವಡಿ, ನಾಗರಾಜ್ ತಳವಾರ್ ಇವರೆಲ್ಲ ಇದ್ದಾರೆ, ಎಲ್ಲರೂ ಇದ್ದಾರೆ. ಮುತ್ತಣ್ಣ ಮುಷಿಗೇರಿ ಯಾರ್ಯಾರಿಗೆ ಕೊಡ್ತಾರೋ ಗೊತ್ತಿಲ್ಲ, ಯಾರ ಹಣೆ ಬರದಲ್ಲಿ ಬರದಾರೋ ಗೊತ್ತಿಲ್ಲ. ಇವ್ರು ಬಹಳ ಪೈಪೋಟಿ ಮಾಡಿ ಏನಾರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಂದ್ರೆ ಕಾಂಗ್ರೆಸ್ಗೆ ಯಾರೋ ಒಬ್ರು ಸಪೋರ್ಟ್ ಕೊಟ್ರೆ ಅವ್ರ ಆಡಳಿತಕ್ಕೆ ಬರ್ತಾರೆ. ಇಂಥ ಒಂದು ವ್ಯವಸ್ಥೆ ಇದೆ. ಯಾಕಂದ್ರೆ ಶಿವಣ್ಣ ಮುಳುಗುಂದ ಅವರು ಆದಂತ ಅಧ್ಯಕ್ಷಗಿರಿ ಮತ್ತೆ ಮರುಕಳಿಸಬಹುದು. ಈಗ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಬಿಜೆಪಿ ಮೊದಲೇ ಆಡಳಿತ ಬೇಸರಾಗಿದೆ, ಮೂವತ್ತು ತಿಂಗಳು ಎಂತ ಆಡಳಿತ ಕೊಟ್ಟಿದಂತ ಗೊತ್ತಾಗಿದೆ. ಏನ್ ಮತ್ತೆ ಇವ್ರು ಯಾರು ಬರ್ತಾರೆ ಅವರೇ ಇದೇ ಹಣೆ ಬರ. ಸುಮ್ಮನೆ ಕಾಂಗ್ರೆಸ್ ಕೊಟ್ರೆ ಸ್ಟೇಟ್ ರಾಜ್ಯ ಸರ್ಕಾರದೊಳಗ ಕಾಂಗ್ರೆಸ್ ಆಡಳಿತ ಇದೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕಾಂಗ್ರೆಸ್ಸಿಗರು ಇದ್ದಾರೆ, ಏನಾದ್ರೂ ಒಂದಿಷ್ಟು ಅನುದಾನ ಮತ್ತೊಂದು ಬರ್ಬೋದು, ಅಭಿವೃದ್ಧಿ ಆಗ್ಬೋದು, ಹಿಡ್ತಾ ಐತಿ, ಯಾರು ಕೆಮ್ಮ ಇರೋದಿಲ್ಲ ಇಲ್ಲಿ. ಇಲ್ಲಿ ಹಂಗಲ್ಲ, ಎಲ್ಲರೂ ಒಗ್ಗಟ್ಟಿಲ್ಲ, ಬಿಕ್ಕಟ್ಟು, ನಂದು ಪಾರ್ಟಿ ನಿಂದು ಪಾರ್ಟಿ, ನಂದೊಂದು ಗುಂಪು ನಿಂದೊಂದು ಗುಂಪು, ಜಾತಿ ವ್ಯವಸ್ಥೆ. ಹೀಗಾಗಿ ಬಹುತೇಕ ಬಹಳಷ್ಟು ಜನ ಏನೇನೋ ಅದ್ರ ಬದಲು ಕಂಚಲಿ ಕಂಚಿ ಬದಲು ಆಗ್ಬೋದು ಅನ್ನುವಂಥ ಲೆಕ್ಕಾಚಾರ ಇವತ್ತು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಏನೇ ಆಗಲಿ ಬಿಜೆಪಿ ಆಡಳಿತ ಇದೆ, ಇದನ್ನು ಉಳಿಸ್ಕೋಬೇಕು. ನೀವು ಅಧ್ಯಕ್ಷರು ಮಾಡ್ಬೇಕಾದ್ರೆ ಬಹಳ ಜವಾಬ್ದಾರಿಯಿಂದ ಮಾಡ್ಬೇಕು ಬಿಜೆಪಿ ನಾಯಕರು. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿ ಹಾವೇರಿ ಗದಗ ಲೋಕಸಭಾ ಒಂದು ಕ್ಷೇತ್ರದ ಎಂ ಪಿ ಇದ್ದೀರಿ, ಸಿ ಸಿ ಪಾಟೀಲ್ ಇದ್ದಾರೆ. ಈ ಮೂವತ್ತು ತಿಂಗಳು ಮಾಡಿದಂತ ಒಂದು ವ್ಯವಸ್ಥೆ ನೋಡಿ, ಯೋಗ್ಯ ರೈಟ್ ಚೇರ್ ರೈಟ್ ಪರ್ಸನ್, ಆ ಸ್ಥಾನಮಾನಕ್ಕೆ ಒಂದು ಯೋಗ್ಯ ವ್ಯಕ್ತಿತ್ವ ಇರಬೇಕು, ಪ್ರಾಮಾಣಿಕತೆ ಬೇಕು, ಅಭಿವೃದ್ಧಿ ಪರ ಚಿಂತಕರಾಗಿರ್ಬೇಕು, ಜನಪರ ವಿಚಾರ ಮಾಡಬೇಕು, ಪಕ್ಷ ನಿಷ್ಠೆ ಇರಬೇಕು. ಪಕ್ಷ ಅಧಿಕಾರ ಕೊಟ್ಟಾಗ ವೈಯಕ್ತಿಕವಾಗಿ ಬಂಡವಾಳ ಮಾಡ್ಕೊಳ್ಳೋದು ನಗರಸಭೆ ಅಲ್ಲ. ಭ್ರಷ್ಟತೆ ಏನೆಲ್ಲ ಮಾಡೋದು ಅದು ಅಲ್ಲ. ಇರ್ಲಿ, ಜಾತಿ ಇರ್ಲಿ, ನೀವು ನೋಡ್ತೀರಿ ಜಾ ಈ ಜನರಲ್ ಇದ್ದಾಗ ಜಾತಿಗೆ ಪ್ರಾಶಸ್ತ್ಯ ಇರ್ಲಿ, ಅದು ಓಕೆ. ಆದ್ರೆ ಕೊಡೋ ಮುಂದ ಆ ವ್ಯಕ್ತಿ ಎಂತವರಿದ್ದಾರೆ, ಇವರು ಎಂತ ಆಡಳಿತ ಕೊಡ್ಬೋದು, ಈ ಚಿಂತನೆ ಮಾಡಿ. ವ್ಯಕ್ತಿತ್ವ, ಘನತೆ, ಗಾಂಭೀರ್ಯತೆ, ಅಭಿವೃದ್ಧಿ ಪರ ಚಿಂತನೆ, ಆಡಳಿತದ ಸಮರ್ಥತೆ, ಎಲ್ಲರೂ ಮೂವತ್ತೈದು ಜನ ವಿರೋಧ ಪಕ್ಷವನ್ನು ಎದುರಿಸುವಂತ ತಾಕತ್ತು, ಅಧಿಕಾರಿಗಳನ್ನ ಹತೋಟಿಗೆ ಇರುವಂತದ್ದು, ಆಡಳಿತ ವ್ಯವಸ್ಥೆಯಲ್ಲಿ ಭದ್ರತೆ ಇರುವಂತರುವಂತದ್ದು, ಇವನ್ನೆಲ್ಲ ನೋಡಿ ಆಡಳಿತಕ್ಕೆ ಆ, ಆ, ಮೂವತ್ತು ತಿಂಗಳ ಆಡಳಿತ ಮಾಡಬೇಕಾಗಿದೆ. ಸೊ ಬಿಜೆಪಿ ಕೂಡ ಓ- ಯೋಗ್ಯವಾದ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾಗಿದೆ. ಇನ್ನು ಕಾಂಗ್ರೆಸ್ ಇಲ್ಲಿ ಏನಾದ್ರು ನೀವು ಪೈಪೋಟಿ ಮಾಡಿದ್ರೆ ಅವರು ಕೊಡ್ತಾರೆ, ನಾಮಪತ್ರ ಸಲ್ಲಿಸ್ತಾರೆ, ಬಿಡಲ್ಲ. ಯಾರು ಒಬ್ರು ಕೈ ಎತ್ತಿದೆ, ಈಗಾಗಲೇ ನಡೆದಿದೆ ಆ ಚಟುವಟಿಕೆ, ನಿಮ್ಗೆ ಅದನ್ನ ಕೊಡ್ತೀವಿ, ಇದನ್ನ ಕೊಡ್ತೀವಿ, ಸ್ಟ್ಯಾಂಡಿಂಗ್ ಕಮಿಟಿ ಕೊಡ್ತೀವಿ, ಉಪಾಧ್ಯಕ್ಷ ನಿಮ್ಮನ್ನೇ ಮಾಡ್ತೀವಿ ಅಂತ. ಯಾಕಂದ್ರೆ ಇಲ್ಲಿ ಆ, ಅಧ್ಯಕ್ಷರು ಕಾಂಗ್ರೆಸ್ ಆಗಿ ಉಪಾಧ್ಯಕ್ಷರು ಬಿಜೆಪಿ ಕೊಡ್ಬೋದು, ಸಮ್ಮಿಶ್ರ ಆಡಳಿತ ನಡೆಸಬಹುದು. ಎರಡು ಜನರಲ್ ಇದಾವೆ. ಉಪಾಧ್ಯಕ್ಷ ಜನರಲ್ ಮಹಿಳೆ ಇದೆ, ಅಧ್ಯಕ್ಷ ಜನರಲ್ ಇದೆ. ಒಬ್ರು ಕೈ ಎತ್ತಿ ಬಿಟ್ರೆ ಮುಗಿದೋತು, ಅವರೇ ಅಧ್ಯಕ್ಷರಾಗ್ಬಿಡ್ತಾರೆ. ಸೊ ಇವೆಲ್ಲ ಇಟ್ಕೊಂಡು ಅವರು ಕೂಡ ಈಗಾಗಲೇ ಪೈಪೋಟಿ ಒಂದು ಒಂದು ವ್ಯವಸ್ಥಿತವಾದ ಸಂಚು ನಡೆಸಿದ್ದಾರೆ. ರಾಜಕೀಯ ತಂತ್ರ ಅದು. ಅಕಸ್ಮಾತ್ ಆದ್ರೆ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬಹುದು ಅನ್ನುವ ಮಾತುಗಳು ಕೇಳ್ತಾ ಇದ್ದಾವೆ. ಇಲ್ಲಿ ಪೈಪೋಟಿ ನಡೆದೇ ಇದ್ದರೆ, ಒಮ್ಮನಸ್ಸಿನ ವ್ಯಕ್ತಿ ಆ- ಆಯ್ಕೆ ಆದರೆ, ಇದು ಎಲ್ಲ ನೋಡಿದ್ರೆ ಏನು ಅಂತ ಯಾರು ಏನು ಹೇಳಕ್ ಬರೋದಿಲ್ಲ. ಸೊ ಒಟ್ಟಾರೆ ಅಭಿವೃದ್ಧಿ ಪರವಾದಂತ ವ್ಯವಸ್ಥೆಯಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷ ಆಯ್ಕೆ ಆಗಬೇಕು. ಒಟ್ಟಾರೆ ಎರಡನೇ ಹಂತದ ಏನು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಬಹಳಷ್ಟು ಕುತೂಹಲ ಕೆರಳಿಸಿದೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.